ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ ಎರಡ್ ಸಾವಿರದ ಆರರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ ಎಂಟು ಆರು ಆರು ಸೊನ್ನೆ ಎರಡು ಒಂಬತ್ತು ಎಂಟು ನಾಲ್ಕು ಆರು ಎರಡು. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, ಎಂಟು ಸೊನ್ನೆ ಏಳು ಮೂರು ಆರು ಆರು ಸೊನ್ನೆ ಎಂಟು ಮೂರು ಒಂದು. ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಾ ಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಉಡುಪಿ ಜಿಲ್ಲೆಯಲ್ಲಿರುವಂತಹ ಏಕೈಕ ನರ್ಸಿಂಗ್ ಕಾಲೇಜ್ ಅದು ಕಾರ್ಕಳದಲ್ಲಿದೆ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಇದ್ರ ಬಗ್ಗೆ ಅಲ್ಲಿನ ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಕೇಳೋಣ ಇವತ್ತಿನ ಸಂಚಿಕೆ.
ಇಡೀ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಪ್ರಪ್ರಥಮವಾಗಿ ಒಂದು B S C nursing college ಗೌರ್ಮೆಂಟಿಂದ ಆಗಿರುವಂಥದ್ದು ಒಂದು ಹೆಮ್ಮೆಯ ಸಂಗತಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿದೆ. ಆದರೆ ಪ್ರಸ್ತುತ ಒಂದು ಕಾರ್ಕಳ ತಾಲೂಕಿನಲ್ಲಿರುವಂತಹ ಒಂದು ಗೌರ್ಮೆಂಟ್ ನರ್ಸಿಂಗ್ ಕಾಲೇಜ್ ಒಂದು ಅವನತಿಯ ಹಂತಕ್ಕೆ ತಲುಪಿದೆ. ಅಲ್ಲಿರುವಂಥ ಒಂದು ಅವ್ಯವಸ್ಥೆ ಎಂಬುವಂಥದ್ದು ತಾಂಡವದ ಆಡ್ತಿದೆ. ಯಾಕೆಂದರೆ ಇಡೀ ಗೌರ್ಮೆಂಟ್ ಸಿಸ್ಟಮಲ್ಲಿ ಒಂದು ಅಂತಹ ಒಂದು ಕೀಳು ಮಟ್ಟಕ್ಕೆ ಇಳಿಬಾರ್ದು. ಯಾವುದೇ ಅಧಿಕಾರಿಗಳಿರ್ಬೋದು ಅಥವಾ ಯಾವುದೇ ರಾಜಕೀಯ ವ್ಯಕ್ತಿಗಳಿರ್ಬೋದು ಅಥವಾ ಯಾವುದೇ ಒಂದು ಸಿಬ್ಬಂದಿ ವರ್ಗದ ಇರ್ಬೋದು. ಸರಿಸುಮಾರು ನೂರ ಅರವತ್ತು ಜನ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಂದ ಇಲ್ಲಿಯವರೆಗೆ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಅಲ್ಲಿ ಏನಾಗ್ತಿದೆ ಅಂತ ಹೇಳಿದರೆ, ಪ್ರಥಮವಾಗಿ ಆ ಕಟ್ಟಡ ಇರುವಂಥದ್ದು ಈ ಹಿಂದೆ ಎರಡು ಎರಡು ಸಾವಿರದ ಇಪ್ಪತ್ತೆರಡರಕ್ಕಿಂತ ಹಿಂದೆ ಇದ್ದದ್ದು ಆ ಕೋವಿಡ್ನ ಒಂದು ಬ್ಲಾಕ್ ಆಗಿತ್ತು. ಅಲ್ಲಿರುವಂಥ ಕ್ಲಾಸ್ ರೂಮ್ಗಳು ಕೋವಿಡ್ನ ವಾರ್ಡ್ಗಳಾಗಿತ್ತು. ಅಲ್ಲಿ ಆ ಆ ಅವಧಿಯಲ್ಲಿ, ಪ್ರಾರಂಭದ ಅವಧಿಯಲ್ಲಿ ಏನಾಗ್ತದೆ ಹೇಳಿದರೆ, ವಿದ್ಯಾರ್ಥಿಗಳು ಇದೊಂದು ತಾತ್ಕಾಲಿಕವಾದ ಕಟ್ಟಡ, ಇದರಲ್ಲಿ ನೀವು ಈಗ ಪ್ರೆಸೆಂಟ್ ನಿಮ್ಮ ವಿದ್ಯಾಭ್ಯಾಸ ಸ್ಟಾರ್ಟ್ ಮಾಡಿ ನಂತರ ನಿಮಗೆ ಬೇರೆ ಕಟ್ಟಡವನ್ನು ಕೊಡ್ತೇವೆ ಅಂತ ಒಂದು ಭರವಸೆಯ ಮೇಲೆಗೆ ವಿದ್ಯಾರ್ಥಿಗಳು ತನ್ನ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡ್ತಾರೆ. ನಂತರ ದಿನಗಳಲ್ಲಿ ವಿದ್ಯಾಭ್ಯಾಸ ಮುಂದುವರಿತಾ ವಿದ್ಯಾರ್ಥಿಗಳು ಮನವಿಗಳನ್ನು ಮಾಡ್ತಾರೆ, ಪ್ರಿನ್ಸಿಪಾಲನ್ನು ಅಪ್ರೋಚ್ ಆಗ್ತಾರೆ. ವಿಷಯಗಳನ್ನು ಕೇಳಿದಾಗ ಆಗ್ತದೆ ಆಗ್ತದೆ ಹೇಳ್ಕೊಂಡು ಭರವಸೆನೇ ಕೊಡ್ತಾ ಇದ್ರು ಹೊರತಾಗಿ ಬೇರೆ ಯಾವುದೇ ಒಂದು ಕ್ರಮಗಳು ಕೈಗೊಂಡು ಕೈಗೊಳ್ಳಿಲ್ಲ. ಈಗ ಏನಾಗಿದೆ ಹೇಳಿದರೆ, ಅಲ್ಲಿ ನಿಜವಾಗಿ ಹದಿನಾರು ಜನ ಅಧ್ಯಾಪಕರು ಇರಬೇಕಿತ್ತು. ಈಗ ಏನಾಗಿದೆ ಹೇಳಿದರೆ, ಅಲ್ಲಿರುವಂಥದ್ದು ಖಾಲಿ ಬರೀ ಮೂರು ಜನ ಅಧ್ಯಾಪಕರು, ಅವರಿಂದಲೇ ಒಂದು ಕ್ಲಾಸಸ್ಗಳು ನಡೀತಿರುವಂಥದ್ದು. ನೂರಾರು ಜನ ವಿದ್ಯಾರ್ಥಿಗಳಿಗೆ ಒಂದು ಮೂರು ಜನ ಅಧ್ಯಾಪಕರು ತನ್ನ ಶಿಕ್ಷಣವನ್ನು ನೀಡ್ತಿದ್ದಾರೆ. ಹೊರತಾಗಿ ಅಲ್ಲಿ ಶೌಚಾಲಯಗಳಿಲ್ಲ, ಸಿಬ್ಬಂದಿ ವರ್ಗದವರಿಲ್ಲ, ಕ್ಲರ್ಕ್ ಇಲ್ಲ, ಅಟೆಂಡರ್ಸ್ ಇಲ್ಲ, ಸ್ವಚ್ಛತಾ ಯಾರು ನಮ್ಮದು ವ್ಯಕ್ತಿಗಳಿಲ್ಲ, ಮತ್ತು ಭದ್ರತಾ ಸಿಬ್ಬಂದಿಗಳಿಲ್ಲ, ಎಲ್ಲ ಸಹ ಅಲ್ಲಿ ವ್ಯವಸ್ಥೆಗಳಿಲ್ಲ. ಅಲ್ಲಿ ಇರುವಂಥ ಈಗ ನಾನು ಹೇಳಿದೆ ಒಂದು ನೂರಾರು ಜನ ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳೋದು, ಒಂದು ಎಪ್ಪತ್ತೈದು ಶೇಕಡ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಇರುವಂಥದ್ದು ಹುಡುಗಿಯರು, ಅವರಿಗಿರುವಂಥ ಲೆಕ್ಕದ ವಾಶ್ರೂಮ್, ಆ ವಾಶ್ರೂಮ್ ಸಮೇತ ಕ್ಲೀನ್ ಮಾಡುವವರಿಲ್ಲ, ಕ್ಲೀನ್ ಮಾಡುವಂಥ ಅಲ್ಲಿರುವಂಥ ವಿದ್ಯಾರ್ಥಿಗಳು. ಹುಡುಗರಿಗೆ ವಾಶ್ರೂಮ್ನ ವ್ಯವಸ್ಥೆಗಳಿಲ್ಲ, ಅವರು ಯೂಸ್ ಮಾಡುವಂಥ ಅಲ್ಲಿರುವಂತಹ ಸರ್ಕಾರಿ ಯಾವುದು ತಾಲೂಕು ಹಾಸ್ಪಿಟಲ್ ಏನಿದೆ ಅಲ್ಲಿರುವಂಥ ರೋಗಿಗಳ ವಾಶ್ರೂಮನ್ನು ಅವರು ಯೂಸ್ ಮಾಡ್ತಿದ್ದಾರೆ. ಅದರಿಂದಾಗಿ ಅವರಿಗೆ ಜೀವದಲ್ಲಿ ನಮ್ಮ ಆರೋಗ್ಯದಲ್ಲಿ ಏರುಪೇರುಗಳಾಗಿರುವಂಥದ್ದು ತುಂಬ ಇದೆ. ನಾನು ಈಗಾಗಲೇ ಹೇಳಿದೆ ಆ ಕೋವಿಡ್ನ ಕಟ್ಟಡ ಹೇಳುವಂಥದ್ದು, ಅಂದರೆ ಆ ಕೋವಿಡ್ ಬ್ಲಾಕ್. ಹಾಗೆ ಈಗ ಏನಾಗಿದೆ ಹೇಳಿ, ಅದೊಂದು ಅವನತಿಯ ಹಂತಕ್ಕೆ ತಲುಪಿದೆ. ಅಲ್ಲಿ ಆ ಮಳೆ ಬಂದಾಗ ಮಳೆಯ ನೀರು ಸುರಿದು ಅಲ್ಲಿ ಶಾಕನ್ನು ಹೊಡೆದಂಥ ಕೆಲವೊಂದು ವಿದ್ಯಾರ್ಥಿಗಳು ಸಹ ಕೆಲವೊಂದು ಘಟನೆಗಳು ನಮ್ಮ ಕಣ್ಣ ಮುಂದಿದೆ. ಅದೊಂದು ಭಾಗ ಅಂತ ಹೇಳಿದರೆ ಅಲ್ಲಿ ಈಗಾಗಲೇ ಹೇಳಿದೆ, ಅಲ್ಲಿರುವಂಥದ್ದು ಕ್ಲೀನ್ ಮಾಡುವಂಥದ್ದು, ಡಾಟಾ ಎಂಟ್ರಿ ಮಾಡುವಂಥದ್ದು, ಅಟೆಂಡರ್ ಕೆಲಸ ಮಾಡುವಂಥದ್ದು, ಕ್ಲೀನಿಂಗ್ ಎಲ್ಲ ಸಹ ಅಲ್ಲಿರುವಂಥ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಸೇರಿಕೊಂಡು ಮಾಡ್ತಿದ್ದಾರೆ. ಇದೊಂದು ರಾಜ್ಯ ಸರ್ಕಾರದ ಒಂದು ವಿಫಲತೆ. ಯಾಕಂದರೆ ರಾಜ್ಯ ಸರ್ಕಾರ ತನ್ನ ಭರವಸೆಗಳನ್ನು ನೀಡ್ತಿದೆ, ಆ ಭರವಸೆಗಳಿಗೆ ಯಾವುದು ಸಹ ಒಂದು ಫಲಶ್ರುತಿ ಸಿಗ್ತಿಲ್ಲ. ಅದೊಂದು ಭಾಗ ಅಂತ ಹೇಳಿದರೆ ಈಗ ವಿದ್ಯಾರ್ಥಿಗಳು ತನ್ನ ಪೋಸ್ಟಿಂಗನ್ನು ಮಾಡಲಿಕ್ಕೋಸ್ಕರ ಎಂಬತ್ತು ಕಿಲೋಮೀಟರ್ ದಿವಸಾಗ್ಲೂ ತಮ್ಮ ಪ್ರಯಾಣನ ಮಾಡಬೇಕು. ಅವರು ದಿನಾಲು ಅವರೇ ಅವರದೇ ಖರ್ಚಲ್ಲಿ ಆಚೀಚೆ ಹೋಗುವಂಥದ್ದು ಎಲ್ಲ ಸಹ ಮಾಡಬೇಕು. ಒಂದು ಕಾಲೇಜಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ಒಂದು ಗ್ರಂಥಾಲಯ ಇಲ್ಲ. ನರ್ಸಿಂಗ್ ಕಾಲೇಜ್ ಅಂತ ಹೇಳಿದರೆ ಒಂದು ಗ್ರಂಥಾಲಯ ವ್ಯವಸ್ಥೆ ಇರಬೇಕು. ಗ್ರಂಥಾಲಯ ನೋಡ್ಲಿಕ್ಕೆ ಹೋದರೆ ಬೇಜಾರಾಗ್ತದೆ. ಒಂದು ಕಬಾಟ್ ಇಟ್ಟಿದ್ದಾರೆ, ಅದು ಪುಸ್ತಕ ಸಮೇತ ಒಂದು ನಾಲ್ಕೈದು ಪುಸ್ತಕಗಳಿವೆ ಒಂದು ಬಂಡ್ಲಲ್ಲಿ, ಅದು ಬಿಟ್ಟು ಬೇರೆ ವ್ಯವಸ್ಥೆಗಳಿಲ್ಲ. ಒಂದು ನರ್ಸಿಂಗ್ ಶಿಕ್ಷಣ ಹೇಳಿದರೆ ಒಂದು ಲ್ಯಾಬ್ ಇರಬೇಕು, ವೈದ್ಯಕೀಯ ಶಿಕ್ಷಣ ಮಾಡಬೇಕಾದ್ರೆ ಒಂದು ಪ್ರಾಕ್ಟಿಕಲನ್ನು ಮಾಡಬೇಕಾದ್ರೆ ಒಂದು ಡೆಮೋ ಪೀಸ್ಗಳಿರಬೇಕು. ಅಂಥ ವ್ಯವಸ್ಥೆಗಳಲ್ಲಿಲ್ಲ, ವೈದ್ಯಕೀಯ ಉಪಕರಣಗಳಿಲ್ಲ, ಎಲ್ಲ ಸಹ ಒಂದು ವ್ಯವಸ್ಥೆಗಳಿಲ್ಲ. ಹೆಸರಿಗೆ ಮಾತ್ರ ಸರ್ಕಾರಿ B S C nursing college ಇರುವಂಥದ್ದು ಇದೆ, ಅದೊಂದು ಹೆಮ್ಮೆಯ ಸಂಗತಿ ನಮ್ಮ ಕಾರ್ಕಳ ತಾಲೂಕಿನಲ್ಲಿ ಇರುವಂಥದ್ದು ಹೇಳಿದೆ. ಆದರೆ ಅಲ್ಲಿರೋ ಹೋದ ಮೇಲೆ ಅಲ್ಲಿ ವ್ಯವಸ್ಥೆಗಳು ನೋಡಿದರೆ ನಮಗೆ ಏತಕ್ಕೆ ಇಂಥ ಪರಿಸ್ಥಿತಿಗಳು ಬಂದಿದೆ. ಒಂದು ಕರಳಿಯ ಒಂದು ವಿದ್ಯಾರ್ಥಿಗಳು ಹೇಳಿದರೆ ಒಂದು ಅಷ್ಟು ಅಸಡ್ಡೆಯ ರಾಜಕಾರಣ ವ್ಯಕ್ತಿಗಳಿಗೆ ಹೇಳುವಂಥದ್ದು ಶೋಚನೀಯವಾಗಿರುವಂಥದ್ದು. ಈ ಈ ವಿಷಯವನ್ನು ಈಗಾಗಲೇ ಕೆಲವೊಂದು ಬಾರಿ ಮನವಿಗಳನ್ನು ಕೊಟ್ಟಾಯಿತು. ಅಲ್ಲಿರುವಂಥ ತಹಶೀಲ್ದಾರ್ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಅಥವಾ ಡಿ ಎಚ್ ಇರ್ಬೋದು, ರಾಜ್ಯ ಆರೋಗ್ಯ ಮಂತ್ರಿಗಳಿರ್ಬೋದು, ಉಸ್ತುವಾರಿ ಸಚಿವರು ಇರ್ಬೋದು, ಅಥವಾ ರಾಜ್ಯಪಾಲ ಇರ್ಬೋದು, ಇವರೆಲ್ಲರಿಗೂ ಮನವಿಗಳನ್ನು ಕೊಟ್ಟಿತ್ತು. ಮನವಿಗಳನ್ನು ಕೊಟ್ಟಿದ್ದು ಎಲ್ಲರೂ ಸಹ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳ್ಕೊಂಡು ನಾಲ್ಕು ವರ್ಷಗಳು ಕಳೀತಾ ಬಂತು. ಆದರೂ ಸಹ ಇಲ್ಲಿಯವರೆಗೆ ಯಾರೂ ಒಂದು ಅಧಿಕಾರಿಗಳು ಅಲ್ಲಿಗೆ ಬಂದು ಭೇಟಿ ನೀಡಲಿಲ್ಲ. ಇದೊಂದು ಶೋಚನೀಯವಾಗಿರುವಂಥದ್ದು. ನಾವು ಯಾರು ವಿದ್ಯಾರ್ಥಿಗಳು ಹೋಗಿ ಮನವಿ ಕೊಟ್ಟಿದ್ದು ಅಂತ ಹೇಳಿದರೆ ಆಫೀಸಿಂದ ಕಾಲ್ ಬರ್ತದಂತೆ ಪ್ರಿನ್ಸಿಪಾಲ್ನವರಿಗೆ. ಹೋದಾಗ ನೀವು ಡಾಕ್ ದಾಖಲೆಗಳನ್ನು ಕಲಿಸಿ ಹೇಳ್ತಾರೆ. ಆದರೆ ಆ ದಾಖಲೆಯನ್ನು ಕಲೆಕ್ಟ್ ಇದು ಕಲೆಕ್ಟ್ ಮಾಡ್ತಾರೆ, ನಂತರ ಯಾವುದು ಸ್ಟೆಪ್ಸನ್ನು ತಗೊಳ್ಳುವಂಥದ್ದು ಇಲ್ಲಿವರೆಗೆ ಆಗಲಿಲ್ಲ. ಅದೊಂದು ಭಾಗ ಅಂತೇಳಿ. ಇದನ್ನು ಮೇಜರಾಗಿರುವಂಥ ಗೊಂದಲ ಯಾವುದು ಹೇಳಿದರೆ, I N C ಪ್ರಮಾಣಿಕತ ಒಂದು ಸರ್ಟಿಫಿಕೇಟ್ ಸಿಗಬೇಕು ವಿದ್ಯಾರ್ಥಿಗಳಿಗೆ. ಅದು ಸಿಗಬೇಕು ಹೇಳಿದರೆ ಇಷ್ಟೊಂದು ರಿಕ್ವೈರ್ಮೆಂಟ್ಸ್ ಇದೆ, ಮೂಲಭೂತ ಸೌಕರ್ಯಗಳಿತ್ತಂತ ಹೇಳಿದರೆ ಮಾತ್ರ ಅದು ಸರ್ಟಿಫಿಕೇಟ್ ಸಿಗುವಂಥದ್ದು. ಆ ಸರ್ಟಿಫಿಕೇಟ್ ಸಿಗದೆ ವಿದ್ಯಾರ್ಥಿಗಳು ತನ್ನ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಎಕ್ಸಾಮ್ ಎಲ್ಲ ಬರೆದ ಮೇಲೆ ಅವರಿಗೆ ಬೇರೆ ಕಡೆ ಎಲ್ಲಿ ಸಹ ವಿದೇಶಕ್ಕೆ ಹೋಗುತ್ತಿರ್ಬೋದು ಅಥವಾ ಯಾವುದೇ ಒಂದು ಪ್ರತಿಷ್ಠಿತವಾದಂಥ ಒಂದು ಹಾಸ್ಪಿಟಲ್ ಕೆಲಸ ಸೇರಬೇಕಾದ್ರೆ ಅವರಿಗೆ ಸೇರುವ ಅವಕಾಶ ಇಲ್ಲ. ಎಂತಕಂದರೆ I N C ಪ್ರಮಾಣಿಕತ ಒಂದು ಸರ್ಟಿಫಿಕೇಟ್ ಸಿಗೋದಿಲ್ಲ. ಅದಕ್ಕೆ ಬೇಕಾದದ್ದು ಮೂಲಭೂತ ಸೌಕರ್ಯಗಳಿರಬೇಕು, ಇಷ್ಟೇ ಟೀಚರ್ಸ್ ಇರಬೇಕು, ಇಷ್ಟೇ ಲ್ಯಾಬ್ ಇರಬೇಕು, ಇಷ್ಟೇ ಒಂದು ಬಸ್ ಇರಬೇಕು ಅಂತ ಹಲವಾರು ಒಂದು ಕೆಲವೊಂದು ಕಂಡೀಷನ್ಸ್ಗಳಿವೆ. ಆ ಎಲ್ಲ ಕಂಡೀಷನ್ನಿಂದಾಗಿ ಅವರಿಗೆ ಆ ಸರ್ಟಿಫಿಕೇಟ್ ಸಿಗ್ತಿಲ್ಲ. ಈಗ ಇನ್ನೊಂದಾಗಿ ನಾವು ಈ ವಿಷಯವನ್ನು ನಾವು ಎಲ್ಲಿಗೆ ಕೊಡಬೇಕಂತ ಕೇಳ್ಕೊಂಡು ಮಾದರಿ ಒಂದು ವಿಷಯನ ಕಲೆಕ್ಟ್ ಮಾಡಿದ್ವಿ.
ವಿಷಯ ಹೇಳಿದರೆ ಇದು ಯಾವ ಸರ್ಕಾರದ ಯಾವ ಇಲಾಖೆಯ ಅಧೀನದಲ್ಲಿ ಬರ್ತದೆ ಅಂತ ಹೇಳ್ಕೊಂಡು ಒಂದು ಸರಿಯಾದ ಸ್ಪಷ್ಟತೆ ಇಲ್ಲ. ಅಲ್ಲಿರುವಂಥ ವಿದ್ಯಾರ್ಥಿಗಳಿರ್ಬೋದು, ಅಲ್ಲಿ ಅಧಿಕಾರಿಗಳಿರ್ಬೋದು, ಅಲ್ಲಿ ಯಾರೇ ಇರ್ಬೋದು, ಎಲ್ಲರಿಗೂ ಸಹ ಒಂದು ಗೊಂದಲ ಇದೆ. ಯಾವ ಅದು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಇರ್ಬೋದಾ ಅಥವಾ ವೈದ್ಯಕೀಯ ಶಿಕ್ಷಣ ಇಲಾಖೆ ಇರ್ಬೋದಾ ಅಂತ ಹೇಳ್ಕೊಂಡು ಈ ವಿಷಯದಲ್ಲಿ ಅಲ್ಲಿರುವ ಶಾಸಕರು ವಿಧಾನಸೌಧದಲ್ಲಿ ಒಂದು ಚರ್ಚೆಯನ್ನು ಮಾಡ್ತಾರೆ. ಆ ಚರ್ಚೆಯನ್ನು ಮಾಡಿದಾಗ ಅಲ್ಲಿ ಕೆಲವೊಂದು ಗೊಂದಲಗಳಾಗ್ತದೆ. ನಾವು ತಗೊಳ್ತೇವೆ ನಾವು ತಗೊಳ್ತೇವೆ ಹೇಳ್ಕೊಂಡು, ಅಂದರೆ ಇಲಾಖೆಗಳು ಅವರು ಇನ್ನೊಬ್ಬರ ಮೇಲೆ ಹಾಕೋದು, ಇನ್ನೊಂದು ಇಲಾಖೆ ಮೇಲೆ, ಇನ್ನೊಂದು ಇಲಾಖೆ ಇನ್ನೊಂದು ಇಲಾಖೆ ಮೇಲೆ ಹಾಕುವಂಥ ಆ ಕಾರಣದಿಂದಾಗಿ ಒಂದು ರೂಪಾಯಿಯ ಅನುದಾನ ಸಮೇತ ಸರ್ಕಾರಿ ಬಿ ಎಸ್ ಸಿ ನರ್ಸಿಂಗ್ ಕಾಲೇಜಿಗೆ ಬರಲಿಲ್ಲ. ಇದು ರಾಜ್ಯದ ಪರಿಸ್ಥಿತಿ, ಶಿಕ್ಷಣದ ಪರಿಸ್ಥಿತಿ. ಏನಾಗ್ತಿದೆ ಹೇಳುವಂಥದ್ದು, ಇವರು ರಾಜಕೀಯ ಮಾಡುವಂಥದ್ದು ಅವರ ರಾಜಕಾರಣದಲ್ಲಿ ಮಾಡ್ಕೊಳ್ಳಿ, ವಿದ್ಯಾರ್ಥಿ ಜೀವನದೊಂದಿಗೆ ರಾಜಕೀಯ ಮಾಡುವಂಥ ಅವಶ್ಯಕತೆ ಇಲ್ಲ. ಒಂದು ತಮಗೆ ಸರಿಯಾದ ಶಿಕ್ಷಣವನ್ನು ನೀಡಬೇಕು, ಅದು ವಿದ್ಯಾರ್ಥಿ ಪರಿಷತ್ನ ಒಂದು ಆಗ್ರಹ. ಈ ವಿ ಈ ಮುಖೇನ ಮೊನ್ನೆ ಕಾರ್ಕಳದ ತಾಲೂಕಿನಲ್ಲಿ ಪ್ರತಿಭಟನೆ ಆಯಿತು. ಈವರೆಗೆ ವಿದ್ಯಾರ್ಥಿಗಳು ಮನವಿಯನ್ನು ಮಾಡಿದರು. ಮನವಿಯನ್ನು ಮಾಡಿ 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 ತರಗತಿಯನ್ನು ಬಹಿಷ್ಕರಿಸಿ ರೋಡಿಗಿಳಿದು ಅಲ್ಲಿ ಹಾಸ್ಪಿಟಲ್ನ ಆವರಣದಿಂದ ಪ್ರತಿಭಟನಾ ಜಾಥಾದ ಮುಖೇನ ಇಲ್ಲಿ ನಮ್ಮದು ತಾಲೂಕು ಕಚೇರಿ ತಹಶೀಲ್ದಾರ್ಗೆ ಮನವಿಯನ್ನು ಮಾಡ್ತೇವೆ. ಮನವಿ ಮಾಡಿದ ತಹಶೀಲ್ದಾರ್ ಈ ವಿಷಯ ನಾವು ಗಂಭೀರವಾಗಿ ಪರಿಗಣಿಸ್ತೇವೆ ಅಂತ ಹೇಳ್ಕೊಂಡು ತ ಜಿಲ್ಲಾಧಿಕಾರಿಗೆ ನಾವು ಈ ವಿಷಯ ತಿಳಿಸ್ತೇವೆ ಅಂತ ಹೇಳಿದಾಗ ಅಲ್ಲಿದ್ದ ವಿದ್ಯಾರ್ಥಿಗಳು, ನೂರಾರು ಜನ ವಿದ್ಯಾರ್ಥಿಗಳು ತಕ್ಷಣ ಅಲ್ಲಿಂದಲೇ ಹೊರಟು ಸೀದಾ ಬಸ್ಸಿನಲ್ಲಿ ಹೊರಟು ಡಿ ಸಿ ಆಫೀಸಿಗೆ ಬಂದು ಡಿ ಸಿಯನ್ನು ಮೀಟ್ ಆಗ್ತೇವೆ. ಆ ಡಿ ಸಿಗೆ ಈಗಾಗಲೇ ನಾವು ಜಿಲ್ಲಾಧಿಕಾರಿಗೆ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ವಿ, ವಿದ್ಯಾರ್ಥಿಗಳು ಮನವಿಯನ್ನು ಕೊಟ್ಟಿದ್ದಾರೆ. ಆದರೆ ನಾವು ಕಾದು ಕಾದು ಒಂದು ಸಂಜೆ ಹೊತ್ತಿಗೆ ಸಿಕ್ಕಿದಾಗ ಅವರು ನಮಗೆ ಈ ವಿಷಯ ನನ್ನ ಗಮನದಲ್ಲಿಲ್ಲ, ನಾನು ಇದನ್ನು ಚರ್ಚೆ ಮಾಡ್ತೇನೆ ಅಂತ ಹೇಳಿದರು. ಅಲ್ಲಿದ್ದ ವಿದ್ಯಾರ್ಥಿಗಳು ಹೇಳ್ತಾರೆ, ನಾವು ನಿಮಗೆ ಈಗಾಗಲೇ ಮನವಿಯನ್ನು ಕೊಟ್ಟಾಗಿದೆ, ಈ ಹಿಂದಿದ್ದ ಜಿಲ್ಲಾಧಿಕಾರಿ ಇರ್ಬೋದು, ಇವರಿಗೆ ಇರ್ಬೋದು, ಉಸ್ತುವಾರಿ ಸಚಿವರ ಮುಂದೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಆದರೆ ಜಿಲ್ಲಾಡಳಿತ ಒಂದು ಬೇಜವಾಬ್ದಾರಿತನ ಈ ವಿಷಯದಲ್ಲಿ ತೋರಿಸ್ತಿದೆ. ಇದನ್ನು ಈಗಾಗಲೇ ನಾವು ಅವರ ಮನವಿ ತಂದಾಗಿದೆ, ಇದನ್ನು ಗಂಭೀರವಾಗಿ ಪರಿಗಣಿಸಿ ಇದನ್ನು ಸಾರ್ಟ್ ಔಟ್ ಮಾಡಿ ಕೊಡಬೇಕು. ವಿಷಯಕ್ಕೊಂದು ಪರಿಹಾರ ಬೇಕು, ಭರವಸೆಗಳ ಅಗತ್ಯ ಇಲ್ಲ. ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂಥ ರಿಸಲ್ಟ್, ಅವರ ಶಿಕ್ಷಣ ಎಷ್ಟು ಅಗತ್ಯ ಇದೆಯೋ ಅಷ್ಟೇ ಅಲ್ಲಿರುವಂಥ ವ್ಯವಸ್ಥೆಗಳ ಅಗತ್ಯ ಇದೆ. ಅದಕ್ಕಾಗಿ ವಿದ್ಯಾರ್ಥಿ ಪರಿಷತ್ ಮನವಿಯನ್ನು ಮಾಡ್ತದೆ. ಇದೊಂದು ಭಾಗ ಅಂತ ಹೇಳಿದರೆ ಈ ವಿಷಯದಲ್ಲಿ ಈಗಾಗಲೇ ಮೊನ್ನೆ ಪ್ರತಿಭಟನೆ ಆಯಿತು. ಅಲ್ಲಿದ್ದ ಕೆಲವೊಂದು ಸ್ಥಳೀಯ ರಾಜಕೀಯ ವ್ಯಕ್ತಿಗಳು ಇದರಲ್ಲಿ ಸಹ ಒಂದು ರಾಜಕೀಯವನ್ನು ಮಾಡಲಿಕ್ಕೆ ಹೊರಟರು. ನಾ ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡಿದ್ರು, ಇದು ರಾಜಕೀಯವಾಗಿ ಮಾಡ್ತಿದ್ದಾರೆ, ರಾಜಕೀಯ ಬೆಂಬಲದೊಂದಿಗೆ ಮಾಡ್ತಿದ್ದಾರೆ ಅಂತ ಒಂದು ಕೊಟ್ಟಿದ್ದಾರೆ. ಆದರೆ ಇದನ್ನು ಅವರಿಗೆ ಎಚ್ಚರಿಕೆ ಕೊಡ್ತೇನೆ, ಯಾರು ಈ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೇನೆ. ವಿದ್ಯಾರ್ಥಿ ಪರಿಷತ್ ಎಂಬುವಂಥದ್ದು ಸ್ವತಂತ್ರ ಸಂಘಟನೆ ಸಂಘಟನೆ ಇದಕ್ಕೆ ಯಾವುದೇ ರಾಜಕೀಯ ಇರ್ಬೋದು, ಯಾವುದೇ ರಾಜಕೀಯ ಒತ್ತಡಕ್ಕೆ ನಿಲ್ಲುವಂಥದ್ದು ಸಂಘಟನೆ ಅಲ್ಲ. ಈ ವಿಷಯದಲ್ಲಿ ತಾಕತ್ತಿತ್ತಂತ ಹೇಳಿದರೆ ಅವರು ಬಂದು ಈ ವಿಷಯವನ್ನು ಪರಿಹರಿಸಿಕೊಡಲಿ. ಅವರ ಮಕ್ಕಳು ಅಥವಾ ಯಾವುದೇ ಅಧಿಕಾರಿಗಳ ಮಕ್ಕಳಿರಲಿ, ಯಾವುದೇ ರಾಜಕೀಯ ವ್ಯಕ್ತಿಗಳ ಮಕ್ಕಳಿರಲಿ, ಆ ಕಾಲೇಜಲ್ಲಿ ಕಲಿತಿಲ್ಲ. ಅಲ್ಲಿ ಕಲಿತಿರುವಂಥದ್ದು ಬಡ ವಿದ್ಯಾರ್ಥಿಗಳ ಮಕ್ಕಳು, ಬಡ ಫ್ಯಾಮಿಲಿಯಿಂದ ಬಂದಂಥ ಮಕ್ಕಳು. ಅವರಿಗೆ ಶಿಕ್ಷಣದ ಅಗತ್ಯ ಇದೆ, ಶಿಕ್ಷಣದ ಅಗತ್ಯ ಇದೆ, ಅದನ್ನು ನೀಡಿ. ನಿಮ್ಮ ಫ್ರೀ ಇರ್ಬೋದು, ಅಲ್ಲ ಫ್ರೀ ಬಸ್ ಇರ್ಬೋದು, ಯಾವುದೇ ಒಂದು ಹಣ ಕೊಡುವಂಥ ಅಗತ್ಯ ಇಲ್ಲ. ಅವ್ರು ಬೇಕು ಅಂತ ಕೇಳ್ತಿರುವಂಥದ್ದು ವಿದ್ಯಾಭ್ಯಾಸವನ್ನು ವಿದ್ಯಾಭ್ಯಾಸವನ್ನು ಸರಿಯಾಗಿ ಮಾಡಿಕೊಳ್ಳಿ, ಎಲ್ಲ ವಿಷಯ ಸಹ ಸರಿಯಾಗ್ತದೆ ಎಂಬಂತೆ ಈ ಮುಖೇನ ನಾವು ಕೇಳ್ಕೊಳ್ತೇವೆ. ಇನ್ನೊಂದು ಹೇಳಿ, ಈ ಒಂದು ವೇಳೆ ಈ ಸಿಸ್ಟಮನ್ನು ಸರಿ ಮಾಡಲಿಕ್ಕೆ ಆಗಲಿ ಅಂತ ಹೇಳಿದರೆ ಅವರು ಈ ಕಾಲೇಜನ್ನು ಬೇರೆ ಯಾವುದೇ ಜಿಲ್ಲೆಗಳಿಗೆ ಕಳಿಸಬಾರ್ದು. ಅದೇ ಕಾರ್ಕಳದಲ್ಲಿ ಇದ್ದುಕೊಂಡು ಕಾರ್ಕಳದಲ್ಲಿ ಅದನ್ನು ಒಂದು ಎಸ್ಟಾಬ್ಲಿಷ್ ಆಗಿ ಮಾಡಬೇಕು. ಆಲ್ರೆಡಿ ಇದಕ್ಕೆ ಜಾಗ ಸಹ ಒಂದು ಇದಾಗಿದೆ, ಸ್ಯಾಂಕ್ಷನ್ ಆಗಿದೆ, ಅಂದರೆ ನೋಟ್ ಮಾಡಿ ಇಟ್ಟಿದ್ದಾರೆ. ಅದನ್ನೊಂದು ಒಳ್ಳೆ ರೀತಿಯಲ್ಲಿ ಡೆವಲಪ್ ಮಾಡಬೇಕಂತ ಹೇಳ್ಕೊಂಡು ಈ ಮುಖೇನ ಕೇಳ್ಕೊಳ್ತೇವೆ.
ಈಗ ಇದು ಉಡುಪಿ ಜಿಲ್ಲೆಯ ಏಕೈಕ ನರ್ಸಿಂಗ್ ಕಾಲೇಜ್ ಅಲ್ಲ, B S C nursing college?
Udupi ಮತ್ತು ದಕ್ಷಿಣ ಕನ್ನಡದಲ್ಲಿ ಸರ್ಕಾರಿ B S C nursing college ಇರುವಂಥದ್ದು ಏಕೈಕ ಆಗಿರುವಂಥದ್ದು. ಈ ಹಿಂದೆ ಹಲವಾರು ಬಾರಿ ಬೇರೆ ಬೇರೆ ಇಲಾಖೆಗಳಿಗೆ ಮನವಿಯನ್ನು ಮಾಡಿದ್ದೇವೆ, ವಿದ್ಯಾರ್ಥಿ ಪರಿಷತ್ತಿಂದ ಸಹ ಮನವಿಯನ್ನು ಮಾಡಿದ್ದೇವೆ, ನಮಗೆ B S C nursing college ಬೇಕು, ವೈದ್ಯಕೀಯ ಕಾಲೇಜುಗಳು ಬೇಕು. ಅಂದರೆ ಇಲ್ಲಿರುವಂಥದ್ದು ಪ್ರೈವೇಟ್ ಕಾಲೇಜುಗಳು, ದೊಡ್ಡ ದೊಡ್ಡ ಫೀಸ್ ಸ್ಟ್ರಕ್ಚರ್ ಇರುವಂಥದ್ದು. ఎందుకంటే ಬಡ ಮಧ್ಯಮ ವರ್ಗದಿಂದ ಬಂದವರಿಗೆ ಆ ಫೀಸನ್ನು ಪೇ ಮಾಡುವಂಥ ಶಕ್ತಿ ಇರುವುದಿಲ್ಲ. ಅದಕ್ಕೊಂದು ಅವರಿಗೂ ಸಹ ಒಂದು ಆಸೆ ಇರ್ತದೆ, ನಾವು ಸಹ ಒಂದು ನರ್ಸಿಂಗನ್ನು ಕಲಿಬೇಕು, ವೈದ್ಯಕೀಯ ಶಿಕ್ಷಣ ಕಲಿಬೇಕು ಹೇಳುವಂಥದ್ದು. ಅದಕ್ಕಾಗಿ ಒಂದು ನರ್ಸಿಂಗ್ ಕಾಲೇಜ್ ಇದೆ, ಅದನ್ನು ಸರಿಯಾಗಿ ಮಾಡುವಂಥದ್ದು ಒಂದು ಜವಾಬ್ದಾರಿ ಅಂತ ಹೇಳುವಂಥದ್ದು.
ಓಕೆ, ಈಗ ನೀವು ಮೂಲಭೂತ ಸೌಲಭ್ಯಗಳ ಕೊರತೆ ಅಂತ ಹೇಳಿದೆ, ಸೌಕರ್ಯಗಳ ಕೊರತೆ. ಇದು ಸ್ಟಾರ್ಟಿಂಗ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಸ್ಟಾರ್ಟ್ ಆಯ್ತಲ್ಲ, ಆಗ ಇತ್ತ ಎಲ್ಲವೂ ಕೂಡ? ಅಂದ್ರೆ ಉಪನ್ಯಾಸಕರು ಹದಿನಾರು ಮಂದಿ ಇದ್ರ ಅಥವಾ ಈಗ ಮೂರಕ್ಕೆ ಬಂದು ನಿಂತಿದೆಯಾ ಉಪ ಅದು ಉಪನ್ಯಾಸಕರ?
ಇಲ್ಲ ಮೇಡಮ್, ಸ್ಟಾರ್ಟಿಂಗ್ ಹೇಗಿತ್ತಂದರೆ ಸ್ಟಾರ್ಟಿಂಗ್ ನಲ್ವತ್ತು ಜನ, ಒಂದು ಬ್ಯಾಚಲ್ಲಿ ನಲ್ವತ್ತು ಜನನೇ ಇದ್ದದ್ದು. ನಲ್ವತ್ತು ಜನ ಬಂದಾಗ ಇದಕ್ಕೆ ನಾವು ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಆಗ ಇದ್ದದ್ದು ನಾಲ್ಕು ಜನ ಟೀಚರ್ಸ್ ಅಂತ ಇದ್ದದ್ದು. ಅದು ಕಾಲಕ್ರಮೇಣ ಆ್ಯಡ್ ಆಗ್ತಾರೆ ಹೇಳ್ಕೊಂಡು ಆವಾಗ ಪ್ರಾರಂಭ ಪ್ರಾರಂಭದಲ್ಲಿ ಒಂದು step by step wise build ಆಗ್ತದೆ ಹೇಳುವಂಥದ್ದು ಒಂದು ಆಲೋಚನೆ ಇತ್ತು ವಿದ್ಯಾರ್ಥಿಗಳಲ್ಲಿ. ಆದರೆ ಅದೆಂತಾಯಿತು, ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿಕೊಂಡು ಬಂದಾಗ ಇಲ್ಲಿವರೆಗೆ ಅದು ವ್ಯವಸ್ಥೆ ಬರಲಿಲ್ಲ. ಸ್ಟಾರ್ಟಿಂಗಲ್ಲಿ ನಲವತ್ತು ಜನ, ವರ್ಷ ವರ್ಷ ನಲವತ್ತು ಜನ ಆ್ಯಡ್ ಆಗ್ತಾ ಹೋಗ್ತಾರೆ. ಆಗ ಹೋಗಲಿ ನೂರ ಅರವತ್ತು ಜನ ಇದ್ದಾರೆ. ಈಗ ಮುಂದಿನ ವರ್ಷದಲ್ಲಿ ಇನ್ನೂ ಸಹ ಅದು ಹೆಚ್ಚು ಸಂಖ್ಯೆ ಹೆಚ್ಚಾಗ್ತದೆ. ಈ ವರ್ಷದ ಅಡ್ಮಿಷನ್ಸ್ ಆಗಿ ಆಗಿದೆ, ಅದು ಸಹ ವ್ಯವಸ್ಥೆಗಳಾಗ್ತಿಲ್ಲ ಅಲ್ಲಿ. ಮೂಲಸೌಕರ್ಯ ಸಹ ಆವಾಗ ಇದ್ದದ್ದು ಒಂದು ಕೊಠಡಿ ಮಾತ್ರ, ಒಂದು ಕ್ಲಾಸಸ್ ಇದ್ದದ್ದು ಮಾತ್ರ. ನೆಕ್ಸ್ಟ್ ಎರಡು ವರ್ಷಕ್ಕೆ ಇನ್ನೊಂದು ಎರಡು ಕ್ಲಾಸ್ ಆ್ಯಡ್ ಆಗ್ತದೆ. ಅಂದರೆ ಜೂನಿಯರ್ಸ್ ಸೀನಿಯರ್ಸ್ ಹಾಗೆ ಬರ್ತಾ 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 ಹೋಗ್ತದೆ ಹೋಗ್ತದೆ.
ಓಕೆ, ಈಗೆಲ್ಲ ನೀಟ್ ಬರೆದು ಬಂದಿರುವಂತ ಮಕ್ಕಳು ಅಲ್ಲಿರುವಂತದ್ದು, ಅವರಿಗೀಗ ನೀವು ಏನು I N C ಮಾನ್ಯತೆ ಸಿಗದೆ ಸರ್ಟಿಫಿಕೇಟ್ ಏನು ಸಿಗುದಿಲ್ಲ, ಏನ್ ಮಾಡ್ತಾರೆ ಮುಂದೆ, ಅವರ ಭವಿಷ್ಯ ಹೇಗೆ?
ಅವರ ಅದೇ ಹೇಳಿದ ನಾನು, ಅವರ ಜೀವ ಅತಂತ್ರದಲ್ಲಿದೆ ಹೇಳ್ಕೊಂಡು ಅವರಿಗೆ ಒಂದು ಸರಿಯಾದ ಮಾರ್ಗದರ್ಶನ ಕೊಡುವವರು ಯಾರಿಲ್ಲ. ಈಗ ಯಾವ ಇಲಾಖೆಯನ್ನು ಗೊತ್ತಾಗಿದೆ ಹೇಳಿದರೆ ಆ ಇಲಾಖೆಗೆ ಒತ್ತಡ ಹಾಕ್ಬೋದು, ಆದರೆ ರಾಜ್ಯ ಸರ್ಕಾರ ಯಾವ ಇಲಾಖೆಯನ್ನು ಹೇಳಲಿಕ್ಕೆ ಅದನ್ನು ಹೊರಡಲಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಮನವಿಯನ್ನು ಕೊಡ್ತಿದ್ದಾರೆ, ಮನವಿಯನ್ನು ಕೊಡ್ತಿದ್ದಾರೆ, ಮನವಿ ಕೊಡ್ತಿದ್ದಾರೆ. ಅದೇ ಅವರು ಬೇಸತ್ತು ಮೊನ್ನೆ ತರಗತಿಯನ್ನು ಬಹಿಷ್ಕರಿಸಿ, ಈಗ ಮುಂದಿನ ವಾರದಲ್ಲಿ ಅವರಿಗೆ ಎಕ್ಸಾಮ್ಸ್ ಇದೆ, ಎಕ್ಸಾಮ್ಸ್ ಮಾಡಲಿಕ್ಕೆ ಸಹ ಟೀಚರ್ಸ್ ಇಲ್ಲ, ಅವರಿಗೆ ಕರೆಕ್ಟಾದ ಎಜುಕೇಷನ್ ಇಲ್ಲ. ಯಾವ ರೀತಿ ಎಕ್ಸಾಮ್ ಬರಿಬೇಕು, ಯಾವ ರೀತಿ ಕ್ವಶನ್ಸ್ ಬರ್ತದೆ, ಯಾವ ರೀತಿ ವಿಷಯಗಳನ್ನು ಮಾಡಿ ಮಾಡಬೇಕು. ಅದು ಮೂರು ಜನ ಟೀಚರ್ಸ್ ಇದ್ದಾರೆ, ಅದು ಮೂರು ಜನ ಟೀಚರ್ಸ್ ಅವರು ಅವರ ಕೈ ಮೀರಿ ಪ್ರಯತ್ನ ಮಾಡ್ತಿದ್ದಾರೆ. ಅದು ಉಳಿದ ಬೇರೆ ಬೇರೆ ಡಿಪಾರ್ಟ್ ಸಬ್ಜೆಕ್ಟ್ಗಳಿರ್ತದೆ, ಅವರು ಅವರ ಸಬ್ಜೆಕ್ಟನ್ನು ಕಲಿಸಬೇಕು. ಮಕ್ಕಳಿಗೆ ಅಲ್ಲಿ ನೋಡ್ಲಿಕ್ಕೆ ಹೋದ್ರೆ, ನಾನು ಕ್ಲಾಸ್ ಕಾಲೇಜಿಗೆ ಹೋದ್ವಿ ಒಂದು ಒಂದು ಬಾರಿ ಎಲ್ಲ ಅಧಿಕಾರಿಗಳನ್ನ ಮನವಿ ಮಾಡುವಂಥದ್ದು, ಎಲ್ಲ ಅಧಿಕಾರಿಗಳು ಎಲ್ಲ ಮಂತ್ರಿಗಳು ಆ ಕಾಲೇಜಿಗೆ ಒಂದ್ಸಲ ವಿಸಿಟ್ ಕೊಡಬೇಕು. ನಾನು ಜಿಲ್ಲಾಧಿಕಾರಿಯಲ್ಲಿ ಈಗಾಗಲೇ ಮನವಿ ಮಾಡಿದ್ದು, ನೀವು ಒಂದ್ಸಲ ಬಂದು ಕಾಲೇಜನ್ನು ನೋಡಿ ಮೇಡಮ್, ನೀವು ಮಾಡಿ ನಿಮ್ಗೆ ಗೊತ್ತಾಗ್ತದೆ ಯಾವ ರೀತಿ ಸಮಸ್ಯೆಯನ್ನು ವಿದ್ಯಾರ್ಥಿಗಳು ಹೋಗ್ತಿದ್ದಾರೆ ಹೇಳುವಂಥದ್ದು. ಅದಕ್ಕಾಗಿ ನಾನು ಪ್ರಥಮವಾಗಿ ಮನವಿ ಮಾಡುವಂಥದ್ದು ಏನಂದರೆ, ಎಲ್ಲ ಅಧಿಕಾರಿ ಯಾರಿದ್ದಾರೆ ಈ ಸಂಬಂಧಪಟ್ಟವರು ಬಂದು ಕಾಲೇಜಿಗೆ ವಿಸಿಟ್ ಮಾಡಬೇಕು, ಅಲ್ಲಿರುವಂಥ ಅವ್ಯವಸ್ಥೆಯನ್ನು ನೋಡಬೇಕು. ಒಂದು ಉಡುಪಿ ಹೇಳಿದರೆ ಒಂದು ಶಿಕ್ಷಣ ಕಾಶಿ ಹೇಳ್ತಾರೆ, ಆ ಶಿಕ್ಷಣ ಕಾಶಿ ಯಾವ ಪರಿಸ್ಥಿತಿಯಲ್ಲಿ ಹೋಗ್ತಿದೆ, ಕಾಲೇಜು ಒಂದು ಸರ್ಕಾರದ ಕಾಲೇಜು ಯಾವ ರೀತಿ ಹೋಗ್ತಿದೆ ಎಂಬಂಥದ್ದು ಶೋಚನೀಯ ಆಗಿರುವಂಥದ್ದು, ಅದು ವಿಷಯ ಮೇಜರ್ ಆಗಿ. ನಮ್ಮದೊಂದು ಕೊನೆಯ ಮನವಿ ಏನು ಹೇಳಿದರೆ, ಮೊದಲಾಗಿ ಬೇಕಾಗಿರುವಂಥದ್ದು ಅಧ್ಯಾಪಕರು. ಅಧ್ಯಾಪಕರು ಬಂತಂತ ಹೇಳಿದರೆ ಅವರು ಶಿಕ್ಷಣ ಮಾಡ್ಬೋದು, ಅವರಿಗೆ ನೆಕ್ಸ್ಟ್ ಎಕ್ಸಾಮ್ಸನ್ನು ಬರಿಬೋದು. ಅದೊಂದು ಆಯ್ತು. ಎಂತಂದರೆ ಆಲ್ರೆಡಿ ಎಂಟು ಜನ ಟೀಚರ್ಸ್ ಬರಲಿಕ್ಕೆ ತಯಾರಾಗಿದ್ದಾರೆ.
ತಯಾರಾದ ಟೀಚರ್ಸನ್ನು ಬರಲಿಕ್ಕೆ ಅವರಿಗೆ ಅನುಮತಿಯನ್ನು ಕೊಡ್ತಿಲ್ಲ ಸರ್ಕಾರದಿಂದ. ಅದು ಶೋಚನೀಯವಾಗಿರುವಂಥದ್ದು, ಅದು ಮೇಜರ್ ಆಗಿರೋ ಅದು ಬಂತಂದರೆ ದೊಡ್ಡ ಸಮಸ್ಯೆ ಮುಗೀತದೆ. ಮತ್ತು ನೆಕ್ಸ್ಟಿಗೆ ಮೂಲಸೌಕರ್ಯ, ಚಿಕ್ಕ ಚಿಕ್ಕದು ವಾಶ್ರೂಮ್, ಅದು ಎಂತಕ್ಕಂದರೆ ಆಲ್ರೆಡಿ ಈಗ ಈಗಾಗಲೇ ಮಕ್ಕಳು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬರ್ತಿದ್ದಾರೆ, ಆಯಿತಾ. ಶಿಕ್ಷಣದಲ್ಲಿ ಅವರಿಗೆ ಟೀಚರ್ಸ್ ವಿಷಯದಲ್ಲಿ ಹೇಗೆ ಅಡ್ಜಸ್ಟ್ ಮಾಡಲಿಕ್ಕಾಗ್ತದೆ? ನಾವು ಯಾವುದೇ ಪರ್ಸನಲ್ ವಿಷಯ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಬೋದು ಆಚೆ ಈಚೆ ಹೇಳ್ಕೊಂಡು. ಆದರೆ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸದ ಶಿಕ್ಷಣ ದೊರೆಯದಿದ್ದರೆ ಯಾವ ರೀತಿ ನಾವು ಅಡ್ಜಸ್ಟ್ ಮಾಡಿ ಮಾಡಿ ಪ್ರಯೋಜನ? ಈಗಾಗಲೇ ಅಲ್ಲಿರುವಂಥ ವಿದ್ಯಾರ್ಥಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ಮೇಜರ್ ಆಗಿರುವಂಥ ಅವರು ಉಡುಪಿ ಅಂತ ಹೇಳಿ ಒಂದು ಒಳ್ಳೆಯ ಪ್ರೊಫೈಲ್ ಇದೆ ಎಜುಕೇಷನ್ ಇದರಲ್ಲಿ, ಆ ವ್ಯವಸ್ಥೆ ಹಾಳಾಗ್ತಿದೆ ಹೇಳುವಂಥದ್ದು. ಇವರ ರಾಜಕೀಯ ಉದ್ದೇಶದಿಂದ, ರಾಜಕಾರಣ, ದ್ವೇಷದ ರಾಜಕಾರಣದಿಂದ ಕರಾವಳಿಯ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೇನೋ, ಸರ್ಕಾರದ ಫೆಸಿಲಿಟಿಗಳಿಂದ ವಂಚಿತರಾಗ್ತಿದ್ದಾರೇನೋ ಎಂಬುದೊಂದು ಯೋಚನೆ ಇದೆ ಮ್ಯಾಮ್.
ಈಗಾಗಲೇ ನಾವು ನೋಡಿರ್ಬೋದು, ಕಾರ್ಕಳದಲ್ಲಿ ನಮ್ಮ ಗೌರ್ಮೆಂಟ್ ನರ್ಸಿಂಗ್ ಕಾಲೇಜ್ ಏನಿದೆ, ಇದು ಉಡುಪಿ ಮತ್ತು ದಕ್ಷಿಣ ಕನ್ನಡ ಉಭಯ ಜಿಲ್ಲೆಗಳಲ್ಲಿ ಇರುವಂಥ ಏಕೈಕ ನರ್ಸಿಂಗ್ ಕಾಲೇಜ್. ನಮಗೆ ತಿಳಿದಿರುವ ಹಾಗೆ ಉಡುಪಿ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದ ಒಂದು ವೈದ್ಯಕೀಯ ಕಾಲೇಜುಗಳಿಲ್ಲ. ಈಗ ಈ ನರ್ಸಿಂಗ್ ಕಾಲೇಜಿನಲ್ಲಿ ಇರುವಂಥ ಸಮಸ್ಯೆಗಳ ಬಗ್ಗೆ ನಮಗೆಲ್ರಿಗೂ ವಿಚಾರ ಬಂದಿರ್ಬೋದು. ಆದರೆ ಸಮಸ್ಯೆಗೆ ಮೂಲ ಕಾರಣ ಏನಂತ ನಾವು ಗಮನಿಸಬೇಕಾಗ್ತದೆ. ಸಮಸ್ಯೆಗೆ ಮೂಲ ಕಾರಣ ಬಂದುಬಿಟ್ಟು ಈ ಒಂದು ನರ್ಸಿಂಗ್ ಕಾಲೇಜ್ ಏನಿದೆ, ಇದು ಯಾವ ಒಂದು ಇಲಾಖೆಯ ಅಧೀನದಲ್ಲಿ ಬರಬೇಕು ಹೇಳುವಂಥ ಒಂದು ಕ್ಲಾರಿಟಿ ಯಾವುದೇ ಅಧಿಕಾರಿಗಳಲ್ಲಿಲ್ಲ. ಜಿಲ್ಲಾಧಿಕಾರಿಯವರು ಸ್ವತಃ ಹೇಳ್ತಾ ಇದ್ದಾರೆ, ಈ ಯಾವ ಇಲಾಖೆ ಅಂಡರಲ್ಲಿ ಇದು ಬರಬೇಕಂತ ಹೇಳುವಂಥ ನನ್ನಲ್ಲಿ ಸಹ ಕ್ಲಾರಿಟಿ ಇಲ್ಲ ಎಂದು ಹೇಳುವಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವ ಇಲಾಖೆಯಿಂದ ಇದು ಬರಬೇಕಂತ ಹೇಳುವ ವಿಚಾರ ಇಲ್ಲದಿರುವುದರಿಂದ ಇದು ಆಗ್ತಾ ಇದೆ. ಹಾಗಾಗಿ ಮೊದಲನೇದಾಗಿ ಸರ್ಕಾರ ತಕ್ಷಣದಲ್ಲಿ ಈ ಕಾಲೇಜ್ ಯಾವ ಇಲಾಖೆಯಲ್ಲಿ ಬರಬೇಕು ಹೇಳುವಂಥ ನಿರ್ಧಾರವನ್ನು ಕೈಗೊಳ್ಳಬೇಕು. ನಾವು ಉದಾಹರಣೆಗೆ ಬೇರೆ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ನರ್ಸಿಂಗ್ ಕಾಲೇಜನ್ನು ಗಮನಿಸುವುದಾದರೆ ಅದು ಯಾವ ಇಲಾಖೆ ಅಂಡರಲ್ಲಿ ಬರ್ತಾ ಇದೆ ಅಂತ ನೋಡಲಿಕ್ಕೆ ಹೋದರೆ ಅಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಸಹ ವೈದ್ಯಕೀಯ ಕಾಲೇಜುಗಳಿದೆ. ಅಂದರೆ ನರ್ಸಿಂಗ್ ಕಾಲೇಜುಗಳಲ್ಲ, ವೈದ್ಯಕೀಯ ಕಾಲೇಜುಗಳಿದೆ. ಆ ವೈದ್ಯಕೀಯ ಕಾಲೇಜಿನೊಟ್ಟಿಗೆ ಮರ್ಜ್ ಮಾಡಿಕೊಂಡು ಆ ಒಂದು ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಹಾಕಿಕೊಂಡು ಇದನ್ನು ಕೆಲಸ ಮಾಡುವಂಥ ಕಾರ್ಯಗಳು ಬೇರೆ ಜಿಲ್ಲೆಗಳಲ್ಲಿ ನಡೀತಾ ಇದೆ. ಹಾಗಾಗಿ ಕಳೆದ ಒಂದು ಐದಾರು ವರ್ಷಗಳಿಂದ ನಾವು ಬೇಡಿಕೆ ಮಾಡ್ತಾ ಇದ್ದೇವೆ, ದಯವಿಟ್ಟು ನಮ್ಮ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಕಲ್ಪಿಸಿಕೊಡಬೇಕು. ಇನ್ ಕೇಸ್ ಅದನ್ನು ಮಾಡಿದಂತಾದರೆ ನಮ್ಮ ಜಿಲ್ಲೆಯಲ್ಲಿ ಇರುವಂಥ ನರ್ಸಿಂಗ್ ಕಾಲೇಜ್ ಆಗಿರ್ಬೋದು ಅಥವಾ ಇತರ ಯಾವುದೇ ಒಂದು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಲೇಜುಗಳಿಗೆ ತುಂಬ ಅನುಗುಣವಾಗಿ ಅನುಕೂಲಕರವಾಗಿ ಕೆಲಸ ಮುಂದುವರ್ಕೊಂಡು ಬರಲಿಕ್ಕೆ ಸಾಧ್ಯವಾಗಿದೆ. ಎರಡನೇ ವಿಚಾರ ನಾವು ಗಮನಿಸಬೇಕಾಗಿರುವಂಥದ್ದು, ಇಷ್ಟು ವರ್ಷ ಇಷ್ಟು ಬೇಡಿಕೆ, ಇಷ್ಟು ಮಟ್ಟಿಗಿನ ಒಂದು ಉಡುಪಿಯ ಶಿಕ್ಷಣ ಕ್ಷೇತ್ರದ ಒಂದು ವಿಚಾರ ತಿಳಿದ ನಂತರದಲ್ಲಿಯೂ ಸಹ ಉಡುಪಿಯಲ್ಲಿ ಒಂದು ವೈದ್ಯಕೀಯ ಕಾಲೇಜು ಬರ್ತಾ ಇಲ್ಲ ಮತ್ತು ಸರ್ಕಾರಿ ತಾಂತ್ರಿಕ ಕಾಲೇಜು ಬರ್ತಾ ಇಲ್ಲ ಅಂತಾದರೆ ಇದರ ಹಿಂದೆ ಯಾರಾದರೂ ಕೆಲಸ ಮಾಡ್ತಾ ಇದ್ದಾರಾ? ಯಾರಾದರೂ ಯಾವುದಾದ್ರೂ ಒಂದು ಖಾಸಗಿ ಲಾಬಿ ಇಲ್ಲಿ ಯಾವುದೇ ಕಾರಣಕ್ಕೂ ಒಂದು ವೈದ್ಯಕೀಯ ಕಾಲೇಜು ಬರಬಾರ್ದು ಅಥವಾ ತಾಂತ್ರಿಕ ಕಾಲೇಜು ಬರಬ ಬರಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಮೂಡ್ತಾ ಇದೆ. ಮತ್ತು ಉಡುಪಿ ಜಿಲ್ಲೆಯಲ್ಲಿ ವೈದ್ಯಕೀಯ ಕಾಲೇಜು ಬಂದರೆ ಮಾತ್ರ ಈ ಒಂದು ಏನು ಪ್ರಸ್ತುತ ಇರತಕ್ಕಂಥ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಎನ್ನುವಂಥದ್ದು ನಾವು ಬಹಳ ಸ್ಪಷ್ಟವಾಗಿ ಗಮನಿಸಬೇಕಾಗ್ತದೆ. ಮತ್ತು ಇನ್ನೊಂದು ವಿಚಾರ ನಾವು ಈ ವಿಷಯದಲ್ಲಿ ಬಹಳ ಸ್ಪಷ್ಟವಾಗಿ ನೋಡಬೇಕು. ನಮ್ಮ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಏನಿದ್ರು ವಿದ್ಯಾರ್ಜನೆಗೋಸ್ಕರ ನಮ್ಮ ಒಂದು ಕಾಲೇಜಿಗೆ ಬರುವಂಥದ್ದು ಮಾಡ್ತಾರೆ. ಆದರೆ ವಿದ್ಯಾರ್ಜನೆಗೆಂದು ಬರ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತಿನ ದಿನದಲ್ಲಿ ಬೀದಿಗೆ ಬಂದು ತಮ್ಮ ಒಂದು ಹಕ್ಕನ್ನು ಕೇಳುವಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿದರೆ ಇದು ಯಾವುದೇ ಸರ್ಕಾರ ಇರಲಿ ಅವರಿಗೆ ಒಂದು ಶೋಚನೀಯ ಪರಿಸ್ಥಿತಿ, ಅವರಿಗೊಂದು ಕೆಟ್ಟ ಹೆಸರು ತರ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರ ಅಧಿಕಾರಿಗಳಾಗಿರ್ಬೋದು ಅಥವಾ ಮಂತ್ರಿಗಳಾಗಿರ್ಬೋದು, ಮುಖ್ಯವಾಗಿ ನಮ್ಮ ಒಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಕೇಳ್ಕೊಳ್ತೇನೆ, ದಯವಿಟ್ಟು ಈ ಒಂದು ವಿಚಾರವಾಗಿ ನೀವು ಗಮನ ಹರಿಸಿ ಮತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರಲ್ಲಿ ನಾನು ಕೇಳ್ಕೊಳ್ತೇನೆ, ದಯವಿಟ್ಟು ನೀವು ಈ ಕಾಲೇಜಿಗೆ ಒಂದು ಬಾರಿ ಭೇಟಿ ಕೊಡಿ ಮತ್ತು ಸಮಾಜಕ್ಕೆ ಇದು ನೋಡುವಂತೆ ಆಗಬೇಕು. ಮತ್ತು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳುವುದೇನಂತ ಹೇಳಿದರೆ, ನಮ್ಮ ಮಾಧ್ಯಮದವರು ದಯವಿಟ್ಟು ಆ ಕಾಲೇಜಿನ ಕ್ಯಾಂಪಸ್ಸಿಗೆ ಹೋಗಿ ನೋಡಬೇಕು, ಕ್ಯಾಂಪಸ್ಸನ್ನು ಸಮಾಜಕ್ಕೆ ತೋರಿಸಬೇಕು, ಯಾವ ಒಂದು ಶೋಚನೀಯ ಸ್ಥಿತಿಯಲ್ಲಿ ಕ್ಯಾಂಪಸ್ ಮುಟ್ಟಿದೆ ಮತ್ತು ವಿದ್ಯಾರ್ಥಿಗಳು ಯಾವ ಒಂದು ಶೋಚನೀಯ ಸ್ಥಿತಿಯಲ್ಲಿ ತಮ್ಮ ಶಿಕ್ಷಣವನ್ನು ಪಡಿತಾ ಇದ್ದಾರೆ ಅನ್ನೋ ಹೇಳುವಂಥದ್ದು ಪ್ರತಿಯೊಂದು ಮಾಧ್ಯಮ, ಉಡುಪಿಯ ಮಾಧ್ಯಮಗಳಾಗಿರ್ಬೋದು ಅಥವಾ ರಾಜ್ಯದ ಎಲ್ಲ ಮಾಧ್ಯಮದವರಲ್ಲಿ ಬಂದು ಅದನ್ನು ಜನರಿಗೆ ತೋರಿಸುವಂಥದ್ದು ಮಾಡಬೇಕಂತ ಹೇಳುವಂಥದ್ದು ಕಳಕಳಿಯ ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ.
ಸರ್, ಈಗ ಕಾರ್ಕಳದಲ್ಲಿ ಏನು ಸರ್ಕಾರಿ B S C nursing college ಇದೆ, ಇದರ ಬಗ್ಗೆ ನೀವು ಹೋರಾಟವನ್ನು ಕೂಡ ಮಾಡಿದ್ರಿ ಮೂಲಭೂತ ಸೌಕರ್ಯ ಕೊರತೆಗಾಗಿ, ಅಂದರೆ ಉಪನ್ಯಾಸ ಕಟ್ಟಡ ಇರ್ಬೋದು, ಬಹಳಷ್ಟು ಸಮಸ್ಯೆಗಳಿದೆ. ಇದರ ಬಗ್ಗೆ ಈಗ ನೀವು ಪ್ರತಿಭಟನೆ ಆಯಿತು, ಯಾರು ಈಗ ಮನವಿಯನ್ನ ಕೊಟ್ಟಿದ್ದೀರಿ, ಈ ಮನವಿಗೆ ಸ್ಪಂದಿಸ್ತಾರಾ ಸರ್ಕಾರ? ಅಂದರೆ ಸ್ಪಂದಿಸದಿದ್ರೆ ಮುಂದಿನ ಕ್ರಮ ಏನು ಅಂತ ಹೇಳಿ.
ನಾವು ಈಗಾಗಲೇ ಮೊನ್ನೆ ಪ್ರತಿಭಟನೆ ಮಾಡಿ ಡಿ ಸಿ ಮತ್ತು ತಹಸೀಲ್ದಾರ್ ಮನವಿ ಕೊಟ್ಟಿದ್ದಾರೆ. ಮನವಿ ಕೊಟ್ಟ ತಕ್ಷಣ ಡಿ ಸಿ ಅವರು ಇದಕ್ಕೆ ಭರವಸೆ ನೀಡಿದ್ದಾರೆ, ಆದಷ್ಟು ಬೇಗ ಇದರ ಕ್ರಮ ಕೈಗೊಳ್ತೇನಂತ. ನಾವು ಎಂಥ ಸರ್ಕಾರಕ್ಕೆ ಮತ್ತು ಆಡಳಿತಕ್ಕೆ ಎಚ್ಚರಿಕೆ ನೀಡುವುದಂದರೆ, ನವೆಂಬರ್ ಮತ್ತು ಡಿಸೆಂಬರ್ ಒಳಗಡೆ ಈ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ಜನವರಿ ಮುಂದಿನ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಖಿಲ ಭಾರತೀಯ ವಿದ್ಯಾ ಪರಿಷತ್ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ, ಉಡುಪಿ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡುವುದಾಗಿ ನಾವು ಎಚ್ಚರಿಕೆ ನೀಡ್ತೇವೆ. ಇದನ್ನು ನಾವು ಪ್ರತಿಯೊಂದು ಆಡಳಿತ ಮಂಡಳಿಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ಎಚ್ಚರಿಕೆ ನೀಡುತ್ತಿದೆ. ಮುಂದೆ ಎಂಥ ಸಮಸ್ಯೆ ಆದರೂ ವಿದ್ಯಾರ್ಥಿ ಪರಿಷತ್ ಪರಿಷತ್ತು ಆ ವಿದ್ಯಾರ್ಥಿಗಳು ಇದಕ್ಕೆ ಕಾರಣವಾಗ ಆಗುವುದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ ಜೀವನ ಇಡೀ ಮಾನ್ಯ ಮಾನವನ ಸೇವೆ ಮಾಡುವಂಥದ್ದು ನಮ್ಮೊಂದು ಭಾಗವಾಗಿರ್ತದೆ. ಅದಕ್ಕೆ ಪೂರಕ ಪೂರಕವಾಗಿ ಇಂದು ನಮ್ಮ ನರ್ಸಿಂಗ್ ಶಿಕ್ಷಣವನ್ನು ನಡೆಸ್ತಿದ್ದೇವೆ ಕಾರ್ಕಳ ತಾಲೂಕಿನಲ್ಲಿ. ಆದರೆ ಈ ಶಿಕ್ಷಣ ಎಂಬುವಂಥದ್ದು ಒಂದು ಅನ್ಯಾಯದ ಹಂತದಲ್ಲಿ ಹೋಗ್ತಿದೆ. ನರ್ಸಿಂಗ್ ಶಿಕ್ಷಣ ಎಷ್ಟು ಅಗತ್ಯವೋ ಅಷ್ಟೇ ನಮ್ಮ ಜೀವನದಲ್ಲಿ ಒಂದು ಮಾರ್ಗದರ್ಶನವಾಗಿ ಸಹ ನಡೀತದೆ. ನರ್ಸಿಂಗ್ ಇರುವಂಥದ್ದು ಒಂದು ಗೌರವವಾದಂತಹ ವ್ಯವಸ್ಥೆ, ಗೌರವ ಇದೆ, ಭವಿಷ್ಯ ಇದೆ. ಆ ಭವಿಷ್ಯವನ್ನ ಪ್ರಸ್ತುತ ರಾಜ್ಯ ಸರ್ಕಾರ ಅದನ್ನ ಸರಿಯಾಗಿ ವ್ಯವಸ್ಥೆ ಮಾಡದೆ ಇಂದಿಗೆ ನಾಲ್ಕು ವರ್ಷಗಳ ಕಾಲ ವಿದ್ಯಾರ್ಥಿಗಳು ಇಂತಹ ಕಾಲೇಜಿನಲ್ಲಿ ಕಲಿತಿದ್ದೀರಿ.
ನಾನು ಪ್ರಸ್ತುತ ಪ್ರಥಮ ವರ್ಷದಲ್ಲಿ ಅಧ್ಯಯನ ಮಾಡ್ತಿದ್ದೇನೆ. ನಾವು ಈ ಕಾಲೇಜಿಗೆ ಅಡ್ಮಿಷನ್ ಆಗಬೇಕಾದ್ರೆ ಸಿ ಇ ಟಿ ಅನ್ನುವಂತಹ ಕಾಂಪಿಟೇಟಿವ್ ಎಕ್ಸಾಮನ್ನು ಬರೆದು ಒಳ್ಳೆಯ ಸ್ಕೋರ್ ಮಾಡಿ ಒಂದು ಗೌರ್ಮೆಂಟ್ ಕಾಲೇಜ್ಗೆ ಸೆಲೆಕ್ಷನ್ ಆಗಿ ಇಲ್ಲಿ ಬಂದೆವು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿರುವಂತಹ ಏಕೈಕ ಕಾಲೇಜ್ ಆಗಿರುವ ಕಾರಣದಿಂದಾಗಿ ನಾವು ನಾನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದಿರುವಂಥವಳು, ಹಾಗಾಗಿ ಇಲ್ಲಿ ಬಂದೆವು. ಇಲ್ಲಿ ಬಂದಾಗ ಸೌಲಭ್ಯಗಳ ಕೊರತೆ ಇದೆ ಎಂಬುದಾಗಿ ನಮಗೆ ತಿಳಿಯಿತು. ಆದರೆ ಬಹುಶಃ ಇದು ಸರಿ ಹೋಗಬಹುದು ಅನ್ನುವಂಥ ಒಂದು ನಂಬಿಕೆಯಲ್ಲಿ ನಾವು ಇಲ್ಲಿ ಇದ್ದೇವೆ. ಆದರೆ ಈ ಕಾಲೇಜು ಆರಂಭವಾಗಿ ನಾಲ್ಕು ವರ್ಷವಾದರೂ ಕೂಡ ಹಂತ ಹಂತವಾಗಿ ಅಭಿವೃದ್ಧಿಯ ಕಡೆಗೆ ಸಾಗುವ ಬದಲಿಗೆ ಬದಲಿಗೆ ಕುಂಠಿತವಾಗಿ ಸಾಗ್ತಾ ಇರುವಂತಹದ್ದು ನಮಗೆ ಒಂದು ಬೇಸರದ ಸಂಗತಿ ಅಂತ ಹೇಳಬಹುದು. ಸರಿಯಾದ ಉಪನ್ಯಾಸಕರ ವ್ಯವಸ್ಥೆ ಇಲ್ಲ. ಅಷ್ಟೇ ಅಲ್ಲದೆ ನಮಗೆ ಒಂದು ಸುಸಜ್ಜಿತವಾದಂತಹ ಕಟ್ಟಡ ಕೂಡ ಇಲ್ಲದೆ ಇರುವುದರಿಂದಾಗಿ ನಮ್ಮ ಎಜುಕೇಷನ್ ಒಂದು ಕಡೆಯಲ್ಲಿ ಕುಂಠಿತ ಆಗ್ತಾ ಇದೆ ಎಂಬುದಾಗಿ ನಮ್ಮ ಒಂದು ಅನಿಸಿಕೆಯಾಗಿದೆ. ಹಾಗಾಗಿ ನಾವು ಅನೇಕ ಮನವಿಗಳನ್ನು ಕೊಟ್ಟಿದ್ರೂ ಕೂಡ ಅದಕ್ಕೆ ಬೇಕಾದಂತಹ ಪ್ರತಿಕ್ರಿಯೆ ನಮಗೆ ಸಿಗಲಿಲ್ಲ. ಹಾಗಾಗಿ ಇವತ್ತು ಕ್ಲಾಸ್ ರೂಮ್ ಒಳಗೆ ಇರಬೇಕಾದಂತಹ ನಾವು ಬೀದಿಗೆ ಇಳಿಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಮ್ಮ ಮನವಿ ಏನಂತ ಹೇಳಿದರೆ, ಆದಷ್ಟು ಬೇಗ ನಮಗೆ ಬೇಕಾದಂತಹ ಉಪನ್ಯಾಸಕರನ್ನು ಒದಗಿಸಿ ಹಾಗೂ ಮೂಲಭೂತ ಸೌಕರ್ಯಗಳು ನಮಗೆ ಏನೇನು ಬೇಕಾಗಿದೆಯೋ ಅದನ್ನು ಒದಗಿಸಿಕೊಟ್ಟು ನಮ್ಮ ವಿದ್ಯಾರ್ಜನೆಗೆ ಸಹಾಯ ಮಾಡಬೇಕಂತ ಹೇಳಿ ಈ ಸಮಯದಲ್ಲಿ ಮನವಿ ಮಾಡ್ತೀನಿ.
ಆ, ಈ ಕಾಲೇಜಿನ ತೃತೀಯ ವರ್ಷದ ವಿದ್ಯಾರ್ಥಿಯಾಗಿದ್ದೇನೆ. ಈ ಕಾಲೇಜು ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಥಮ ಬ್ಯಾಚ್ನೊಂದಿಗೆ ಪ್ರಾರ್ ಪ್ರಾರಂಭವಾಗಿದೆ. ಆ, ಕಾರ್ಕಳ ತಾಲೂಕು ಆಸ್ಪತ್ರೆಯ ಹಳೆಯ ಕಟ್ಟಡದಲ್ಲಿ ಆ, ಒಂದು ಟೆಂಪರರಿ ಆಗಿ ಎಂದು ಸ್ಟಾರ್ಟ್ ಆಗಿದ ಇಲ್ಲಿ ನಮಗೆ ಕಾಲೇಜ್ ಸ್ಟಾರ್ಟ್ ಆಗಿತ್ತು. ಪ್ರಥಮ ಬ್ಯಾಚ್ ಪ್ರಾರಂಭವಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಈಗ ನಾವು ಇಪ್ಪತ್ತ ಐದರಲ್ಲಿದ್ದೇವೆ. ಆದರೆ ಯಾವುದೇ ಒಂದು ಸರಿಯಾದ ಒಂದು ಕಟ್ಟಡದ ವ್ಯವಸ್ಥೆ ಅಥವಾ ನಮಗೆ ಪ್ರಥಮವಾಗಿ ಆ, ಒ- ಆ, ನಾಲ್ಕು ಜನ ಶ- ಉಪನ್ಯಾಸಕರಿದ್ದರು. ಆದರೆ ಈಗ ಈ ಆ, ನಾಲ್ಕು ಜನ ನೂರ ನಲವತ್ನಾಲ್ಕು ವಿದ್ಯಾರ್ಥಿಗಳಿಗೂ ಆ, ನಾಲ್ಕೇ ಜನ ಆ, ಉಪನ್ಯಾಸಕರು ಸಾಕಾಗುವುದಿಲ್ಲ. ಆ, ಉಪನ್ಯಾಸಕರ ಕೊರತೆ ಮತ್ತು ಸರಿ ಇಲ್ಲಿ ಆ, ಒಂದು ಸುಸಜ್ಜಿತ ಕಟ್ಟಡ ಮತ್ತು ಏನು ಮೂಲಭೂತ ಸೌಕರ್ಯಗಳು ಬೇಕಾಗಿದೆ, ಅದು ಮಕ್ಕಳಿಗೆ ಸಿಗದೆ ವಂಚಿತರಾಗಿದ್ದೇವೆ. ಆ, ಇದರ ಬಗ್ಗೆ ಹಲವಾರು ಆಮ್, ಮನವಿ ಮತ್ತು ಹಲವಾರು ಬೇಡಿಕೆಗಳನ್ನು ನಾವು ನೀಡಿದ್ದೇವೆ. ಆದರೆ ಯಾವುದೇ ಒಂದು ರೆಸ್ಪಾನ್ಸ್ ಸಿಗಲಿಲ್ಲ. ಈ ಈ ಮೂಲಕ ಒಂದು ಮನವಿ ಏನು ಮಾಡೋದಂತ ಹೇಳಿದರೆ, ಎಲ್ಲ ವಿದ್ಯಾರ್ಥಿಗಳಿಗೆ ಬೇಕಾದ ಒಂದು ಈ ಉಡುಪಿ ಜಿಲ್ಲೆಗೆ, ಆ, ದಕ್ಷಿಣ ಮತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಇರುವ ಏಕೈಕ ಒಂದು B S C nursing college, ಅದನ್ನು ಇಲ್ಲೇ ಉಳಿಸಿ, ಆ, ಅದನ್ನು ಒಂದು ಏನು ಅದಕ್ಕೆ ಬೇಕಾದ ಅನು ಅನುದಾನವನ್ನು ನೀಡಿ ಆ ಕಾಲೇಜನ್ನು ಇಲ್ಲೇ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಸರಿಯಾದ ಒಂದು ಶಿಕ್ಷಣವನ್ನು ಒದಗಿಸಲು ಆ, ಈ ಮೂಲಕ ಮನವಿ ಮಾಡುತ್ತಿದ್ದೇನೆ.
ನೋಡಿದ್ರಲ್ಲ ವೀಕ್ಷಕರ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಕಾರ್ಕಳದಲ್ಲಿರುವಂತಹ B S C nursing college ಏನಿದೆ, ಇದರಲ್ಲಿರುವ ಮೂಲಭೂತ ಸೌಕರ್ಯಗಳ ಏನು ಕೊರತೆ ಇದೆ, ಇದರ ಬಗ್ಗೆ ಅಲ್ಲಿನ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚಿಕೊಂಡ್ರು. ಈಗಾಗಲೇ ಅವರು ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನವನ್ನ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರತಿಭಟನೆಯ ಮೂಲಕ ಒಂದು ಜಾಥಾವನ್ನ ನಡೆಸುವ ಮೂಲಕ ತಮ್ಮ ಹೋರಾಟಕ್ಕೆ ಮುನ್ನುಡಿಯನ್ನ ಇಟ್ಟಿದ್ದಾರೆ. ಏನು ಒಂದು ಮೂಲಭೂತ ಸೌಕರ್ಯಗಳು ಇಲ್ಲ ಅಂತ ಹೇಳೋದು ನಾವು ಮೇಲ್ನೋಟಕ್ಕೆ ಗಮನಿಸಿದ್ರೆ ಒಂದು ಅಲ್ಲಿ ಸಿಬ್ಬಂದಿಗಳ ಕೊರತೆ ಇರ್ಬೋದು, ಉಪನ್ಯಾಸಕರ ಕೊರತೆ ಇರ್ಬೋದು, ಕಟ್ಟಡ ಒಂದು ಸ್ವಂತ ಕಟ್ಟಡ ಇಲ್ಲದೆ ಇರುವಂಥದ್ದು, ಅದರೊಂದಿಗೆ ಏನು ಶೌಚಾಲಯದ ವ್ಯವಸ್ಥೆ ಇಲ್ಲ ಇಲ್ಲದಿರುವಂಥದ್ದು, ಮುಖ್ಯವಾಗಿ ಏನಂತ ಹೇಳಿದ್ರೆ ಆ ಕಾಲೇಜಿಗೆ ಏನು ಒಂದು ಶಿಕ್ಷಣ ಅಂತ ಹೇಳಿದ್ರೆ ಉಡುಪಿಯಲ್ಲಿ ಶಿಕ್ಷಣ ಕಾಶಿ ಅಂತಾನೆ ಹೇಳ್ತಾರೆ. ಈ ಶಿಕ್ಷಣ ಕಾಶಿಯಲ್ಲಿರುವಂತಹ ಈ ನರ್ಸಿಂಗ್ ಕಾಲೇಜ್ ಏನಿದೆ, ಇಲ್ಲಿ ಉಪನ್ಯಾಸಕರ ಕೊರತೆ ಮೇಲ್ನೋಟಕ್ಕೆ ಬಹಳ ಪ್ರಮುಖವಾಗಿ ಗಮನಿಸಲೇಬೇಕಾಗಿರುವಂತಹ ವಿಷಯ. ಸಂಬಂಧಪಟ್ಟವರು ಇತ್ತ ಶೀಘ್ರ ಗಮನ ಹರಿಸಬೇಕು. ಮಾನ್ಯ ಶಾಸಕರಿರ್ಬೋದು, ಎಂ ಪಿ ಇರ್ಬೋದು, ಅಥವಾ ಸಂಬಂಧಪಟ್ಟ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಕೂಡ ಈ ಬಗ್ಗೆ ಶೀಘ್ರ ಕ್ರಮಕೈಗೊಂಡು ಅಲ್ಲಿನ ವಿದ್ಯಾರ್ಥಿಗಳಿಗೆ ಏನು ಇದರೊಂದಿಗೆ ಒಂದು ಪ್ರಮುಖವಾದ ವಿಷಯವನ್ನ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಇದು ಏನು ಇಲ್ಲಿ ಕಲಿತ ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅವರು ಏನು ಒಂದು ಪ್ರತಿಷ್ಠಿತ ಸಂಸ್ಥೆಗೆ ಉದ್ಯೋಗಕ್ಕೆ ಹೋಗುವಾಗ ಅಲ್ಲಿ ಅವರಿಗೆ ಸಮಸ್ಯೆ ಆಗ್ತಿರುವಂಥದ್ದು. ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಆ, ಸರ್ಕಾರದಿಂದ ಸರ್ಕಾರಿ ನರ್ಸಿಂಗ್ ಕಾಲೇಜ್ ಆಗಿದೆ, ಆದರೆ ಮೂಲಭೂತ ಸೌಕರ್ಯಗಳು ಇಲ್ಲದಿರೋದು ಹೋದ್ರೆ ಅಲ್ಲಿನ ವಿದ್ಯಾರ್ಥಿಗಳ ಭವಿಷ್ಯ, ಮುಂದಿನ ಭವಿಷ್ಯ ಏನೋದು ಅಲ್ಲಿನ ವಿದ್ಯಾರ್ಥಿಗಳ ಪ್ರಶ್ನೆ. ಶೀಘ್ರ ಇದಕ್ಕೆ ಸಂಬಂಧಪಟ್ಟವರು ಒಂದು ಶೀಘ್ರ ಪರಿಹಾರವನ್ನ ಕಂಡುಹಿಡಿಯಲಿ ಅಥವಾ ಒಂದು ಶೀಘ್ರ ಪರಿಹಾರವನ್ನ ದೊರಕಿಸಿಕೊಡಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ ಎರಡ್ ಸಾವಿರದ ಆರರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ ಎಂಟು ಆರು ಆರು ಸೊನ್ನೆ ಎರಡು ಒಂಬತ್ತು ಎಂಟು ನಾಲ್ಕು ಆರು ಎರಡು. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, ಎಂಟು ಸೊನ್ನೆ ಏಳು ಮೂರು ಆರು ಆರು ಸೊನ್ನೆ ಎಂಟು ಮೂರು ಒಂದು.